ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ನೋಡಿ, ಇಲ್ಲಿ ಚಕ್ಕುಲಿ sandige ಮತ್ತು ಸೇವ್ sandige ತಗೊಂಡು ಬಂದಿದ್ದೀನಿ. ಈಗ ಬಿಸಿಲನ್ನು ಸದುಪಯೋಗಪಡಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ಹಪ್ಪಳ sandige ಉಪ್ಪಿನಕಾಯಿಗಳನ್ನು ಮಾಡಬೇಕಲ್ವಾ, ನಾನು ಹೇಳಿದ್ದೆ ಮೊದಲೇ. ಈಗ sandige ಮಾಡಿದ್ದೀವಿ, ಯಾವ ಥರ ಮಾಡಿದ್ದೀವಿ ನೋಡಿ, ಇಲ್ಲಿ ಹೇಗೆ ಬರ್ತಾಯಿದೆ. ನೀವು ಅದನ್ನು ಸೌಂಡ್ ಕೇಳಿಸ್ಕೊಂಡ್ರೆ ಗೊತ್ತಾಗುತ್ತೆ, ಪರ್ರಂತ ಹೆಂಗೆ ಬರುತ್ತೆ ನೋಡಿ, ಪಳ್ಳಂತ ಹಗುರವಾಗಿ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ sandige. ಯಾವ ಥರ ಮಾಡೋದು ನೋಡಿ, ಸೇವ್ sandige ಅಂತಾರೆ ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅಳ್ಕೊಳ್ತಲ್ವ. ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹಾಕಬೇಕು, ಇಲ್ಲಾಂದರೆ ಬಾಣಲೆ ತುಂಬ ಹರಡ್ಕೊಂಬಿಡುತ್ತೆ ಹಾಕಿದ ತಕ್ಷಣ. ಚಕ್ಕುಲಿ sandige ಮತ್ತು ಇದು ಸೇವ್ sandige, ಇದು ಇನ್ನೊಂದು ಚಕ್ಕುಲಿ sandige ಅಂತ. ನೀವು ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಹೆಂಗೆ ಅಳ್ಕೊಳ್ಳುತ್ತೆ. ಇದು ಚಕ್ಕುಲಿ ಇದು, ಆಯಿತಾ. ಒಂದು ಸ್ವಲ್ಪ ನಮ್ಮ ಶ್ರಮ ಹಾಕಿದ್ರೆ, ಅಂದರೆ ಕಷ್ಟ ಪಟ್ಟರೆ ಇಷ್ಟು ಚೆನ್ನಾಗಿರೋದು. ನಾವು ಮಳೆಗಾಲದಲ್ಲಿ ಕುರುಕುರು ಅಂತ ಕರ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬೇಜಾರಾದಾಗ ಊಟದ ಜೊತೆಗೆ, ಮತ್ತು ಏನೂ ನಂಚ್ಕೊಳ್ಳೋಕ್ಕಿಲ್ಲ ಅಂದಾಗ ಈ ಥರ ಹಪ್ಪಳ sandige ಕರ್ದ್ಕೊಂಡು ಹಬ್ಬದ ಅಡುಗೆಯಲ್ಲಿ ಒಬ್ಬಟ್ಟು ಜೊತೆಗೆ, ಮತ್ತು ಮಕ್ಕಳು ಏನಾದರೂ ತಿನ್ನಬೇಕು ಅಂದಾಗ ಇದನ್ನೇ ಮನೇಲಿ ಕರೆದು ಕೊಟ್ಟರೆ ಸಾಕು. 1 kg ಅಕ್ಕಿಗೆ 1/4 kg ಸಬ್ಬಕ್ಕಿನ ನೆನೆಸಿಟ್ಟಿರೋದು. 2 ದಿವಸ ನೆನೆಸಿಟ್ರೆ ಚೆನ್ನಾಗಿರುತ್ತೆ. ನಾವು 1 ದಿವಸ ನೆನೆಸಿಟ್ಟಿದ್ದೀವಿ. ನಾವು 3 ದಿವಸ 2 ದಿವಸ ಎಷ್ಟು ಚೆನ್ನಾಗಿ ನೀರು ಬದಲಿ ಮಾಡಿ ಮಾಡಿ ನಾವು ನೆನೆಸಿಡ್ತೀವಿ, ನಿಮಗೆಲ್ಲ ಗೊತ್ತು, ಚೆನ್ನಾಗಿರುತ್ತೆ. ಆಮೇಲೆ ನಾವು ತೊಳೆದು ತೊಳೆದು ನೀರು ಬದಲಿ ಮಾಡಿ ಇಟ್ಕೋಬೇಕು. ಈ ಥರ ನುಣ್ಣಗೆ ರುಬ್ಕೋಬೇಕು ನೋಡಿ, ಈ ಥರ ನುಣ್ಣಗೆ, ಒಂಚೂರು ನುಚ್ಚಿರಬಾರ್ದು. ಈ ಥರ ಚೆನ್ನಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ತಕ್ಕೋಬೇಕು. ಮತ್ತು ಇದೊಂದು ಚೂರು ತೆಳುವಾಯಿತು ಅಂದರು ನಮ್ಮ ಅತ್ತೆ ಮಾಡುವಾಗ, ಇನ್ನೊಂದು ಚೂರು ಗಟ್ಟಿಗೆ ರುಬ್ಬಬೇಕಾಗಿತ್ತು ಅಂತಂದರು. ನಾವು ಒಂಚೂರು ಮಿಕ್ಸಿ ಜಾರ್ ತಿರುಗಲಿಲ್ಲ ಅಂದ್ಬಿಟ್ಟು ಸ್ವಲ್ಪ ನೀರು ಹಾಕಿದ್ವಿ. ಅದಕ್ಕೋಸ್ಕರ ಸ್ವಲ್ಪ ತೆಳ್ಳಗಾಯಿತು ಅಂತಂದರು, ಇನ್ನೊಂದು ಚೂರು ಗಟ್ಟಿ ಆಗಬೇಕಾಗಿತ್ತು ಅಂತ. ಬಟ್ ಇದು ಕೂಡ ತುಂಬ ಚೆನ್ನಾಗಿ ಬಂತು. ಹೇಗೆ ಮಾಡೋದು ಅಂತ ನೋಡಿದ್ವಿ. ನೋಡಿರಿ, ಈ ಥರ ಚೆನ್ನಾಗಿ ರುಬ್ಬಿಟ್ಕೋಬೇಕು. ಇದು ತೆಳ್ಳಗಾಯಿತು, ಒಂಚೂರು ಗಟ್ಟಿಗೆ ರುಬ್ಕೋಬೇಕು. ಇದು ಇಷ್ಟಾದ್ರೂ ಏನೂ ತೊಂದರೆ ಇಲ್ಲ. ಬಟ್ ಗಟ್ಟಿಗೆ ರುಬ್ಬಿದ್ರೆ ನಮಗೆ ಮಾಡುವಾಗ ಒತ್ತೋವಾಗ ಚಕ್ಕುಲಿ ಸಂಡಿಗೆನ ಒತ್ತೋವಾಗ ಚೆನ್ನಾಗಿ ಈಸಿಯಾಗಿ ಬರುತ್ತೆ ಅಂತ. ಇದು ಕೂಡ ಏನೂ ತೊಂದರೆ ಆಗಲಿಲ್ಲ, ಚೆನ್ನಾಗಿ ಬಂತು. ತುಂಬ ಹಗುರ ಕೂಡ ಆಗಿತ್ತು ಹಪ್ಪಳ ಇದು sandige. ಈಗ 1 kgಗೆ 2 ಲೀಟರ್ ನೀರು, ಅಂದರೆ 1ಕ್ಕೆ 2 ಪ್ರಪೋರ್ಷನ್ನಲ್ಲಿ ನೀರು ಹಾಕ್ಕೋಬೇಕು. ದಪ್ಪ ತಳ ಪಾತ್ರೆ ಇಟ್ಕೋಬೇಕು. ಈ ಥರ ದಪ್ಪ ತಳ ಪಾತ್ರೆ ಇಟ್ಕೊಂಡ್ರೆ ತಳದಲ್ಲಿ ಸಿಯೋದಿಲ್ಲ ಅಂತ. ಈಗ ನೋಡಿ, ಇಲ್ಲಿ ದಪ್ಪ ತಳ ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಇದಕ್ಕೆ ನೋಡಿ 1 ಚಿಟಿಕೆ ಸೋಡಾ ಹಾಕ್ತಾಯಿದ್ದಾರೆ. ಯಾಕೆಂದರೆ ಹಪ್ಪಳ ಖಾರ ಇಲ್ಲ ಅಂದ್ಬಿಟ್ಟು ಸೋಡಾ ಹಾಕ್ತಾಯಿದ್ದಾರೆ. ಒಂದು ಚಿಟಿಕೆ ಸೋಡಾ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದಾರೆ. ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸ ಹಾಕ್ತಾಯಿದ್ದಾರೆ ಇದೇ ನೀರಿಗೆ. ಒಂದು ಚಿಟಿಕೆ ಸೋಡಾ, ಅರ್ಧ ನಿಂಬೆಹಣ್ಣಿನ ರಸ, ಅಂದರೆ 1 kg ಅಕ್ಕಿಗೆ ಅರ್ಧ ನಿಂಬೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಉಪ್ಪು ಹಾಕೋದು ಒಂಚೂರು ಮರೆತೆ ವೀಡಿಯೋ ಮಾಡೋದು. ಈಗ ನೋಡಿ ಇಲ್ಲಿ ಹಿಟ್ಟು ನೀರು ಕಾದ್ಮೇಲೆ ಚೆನ್ನಾಗಿ ಈ ಥರ ಹಿಟ್ಟನ್ನು ಹಾಕ್ಕೊಂಡು ನಾವು ಒಬ್ಬರು ತಿರುಗಿಸ್ಕೋಬೇಕು, ಒಬ್ಬರು ಹಾಕ್ತಾ ಇರಬೇಕು ಹಿಟ್ಟನ್ನು. ಚೆನ್ನಾಗಿ ಗಂಟಿಲ್ದ ಇರೋ ಹಾಗೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಗಟ್ಟಿಗಾಗುತ್ತೆ ಅದು ಬೇಗ. ನಾವು ಹೇಗೆ ಗಟ್ಟಿಗೆ ತಿರುಗಿಸ್ತೀವಿ, ಮುದ್ದೆ ಮಾಡ್ತೀವಲ್ಲ, ಆ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಈ ಥರ ಚೆನ್ನಾಗಿ ಹಾಕಿ ಮತ್ತು ತಿರುಗಿಸ್ತಾ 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 ಅದು ಗಟ್ಟಿ ಆಗುತ್ತೆ. 1 ತಾಸು ಬೇಯಕ್ಕೆ ಬಿಡಬೇಕು. ಕರೆಕ್ಟಾಗಿ 1 ತಾಸು, 50 ನಿಮಿಷದ ಮೇಲೇ ಇರಬೇಕು. 1 ತಾಸು ಇದನ್ನು ಬೇಯಕ್ಕೆ ಬಿಡಬೇಕು. ಚೆನ್ನಾಗಿ ಬೇಯಬೇಕು. ಅದು ಬೆಂದಿದ್ದು ಗೊತ್ತಾಗುತ್ತೆ ನಿಮಗೆ ಯಾವ ಥರ ಅಂತ ತೋರಿಸ್ತೀನಿ. ಯಾವ ಥರ ಅದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂತ ನೋಡಿ. ಈ ಥರ ಕುದಿ ಬರುತ್ತೆ, ಹುಷಾರಾಗಿ ಸಿಡಿಯುತ್ತೆ. ಸಣ್ಣ ಉರಿ ಇಟ್ಕೊಂಡು ಈ ಥರ ಚೆನ್ನಾಗಿ ಕೈಯಾಡಬೇಕು. ಒಂದು ಮೀಡಿಯಮ್ ಉರಿ ಇಟ್ಕೊಂಡು, ಪಾತ್ರೆ ದೊಡ್ಡದಿದ್ದರೆ ಒಳ್ಳೆಯದು. ಹಿಂಗೆ ಹಿಡ್ಕೊಂಡು ಚೆನ್ನಾಗಿ ಮುದ್ದೆ ಕೋಲಲ್ಲಿ ತಿರುಗಿಸ್ತಾ ಇರಬೇಕು. ತಿರುಗಿಸಿ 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 ಅದೇನು ಗಂಟಾಗಲ್ಲ, ಯಾಕಂದರೆ ರುಬ್ಕೊಂಡಿರ್ತೀವಲ್ಲ ನಾವು ನೀರು ಹಾಕಿ, ಗಂಟಾಗಲ್ಲ. ಆಮೇಲೆ ಈ ಥರ ತಿರುಗಿಸಿ ತಿರುಗಿಸಿ ತಟ್ಟೆ ಮುಚ್ಚಿ ಸಣ್ಣ ಉರಿ ಇಟ್ಬಿಟ್ಟು ಬೇಯೋಕ್ಕಿಡಬೇಕು. ದಪ್ಪ ತಳ ಅದಕ್ಕೆ ಬೇಕು ಅಂತ ಹೇಳಿದ್ದು ನಾನು ಪಾತ್ರೆ, ಯಾಕಂದರೆ ನಾವು 1 ತಾಸು ಬೇಯಿಸ್ತೀವಲ್ವ, ಆವಾಗ ತಳ ಹಿಡಿಯೋದಿಲ್ಲ, ಸಿಯೋದಿಲ್ಲ, ಕಪ್ಪಗಾಗೋದಿಲ್ಲ ಅಂತ. ಈಗ ಈ ಥರ ತಟ್ಟೆ ಮುಚ್ಚಿಬಿಟ್ಟು ನೋಡಿ ಸಣ್ಣ ಉರಿ ಇಟ್ಬಿಟ್ಟು ಬೇಯೋಕ್ಕಿಡ್ಬೇಕು ಇದನ್ನು. ಒಂದು 20 ನಿಮಿಷ ಆದಮೇಲೆ ನಾವು ಬಂದು ಮತ್ತು ಒಂದು 10 ನಿಮಿಷಕ್ಕೆ ಒಂದು ಸಲ ಚೆಕ್ ಮಾಡ್ತಾ ಇರಬೇಕು, ತಿರುಗಿಸ್ತಾ ಇರಬೇಕು ಈ ಥರ. ನೋಡಿ ಈ ಥರ ತಿರುಗಿಸ್ತಾ ತಿರುಗಿಸ್ತಾ ಇರಬೇಕು. ಅಂದರೆ ತುಂಬ ತಳ ಹಿಡಿಯೋದಿಲ್ಲ, ಆವಾಗವಾಗ ಒಂಚೂರು ತಿರುಗಿಸ್ತಾ ಇರಬೇಕು ಒಂದು 10 ನಿಮಿಷಕ್ಕೆ ಒಂದು ಸಲ. ನಾವಿಲ್ಲಿ ಇದಕ್ಕೆ ಜೀರಿಗೆ, ಅಜ್ವಾಯಿನು ಅದೇನೂ ಹಾಕಿಲ್ಲ, ಯಾಕಂದರೆ ಬರೀ ಪ್ಲೇನ್ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಮಾಡಿರೋದು. ಹಾಕ್ಕೊಂಡು ಕೂಡ ಮಾಡ್ಬೋದು, ಚಕ್ಕುಲಿ ಒತ್ತವಾಗ ಅದು ಸಿಗುತ್ತೆ. ನೋಡಿ ಈ ಥರ ಮುಟ್ಟಿ ನೋಡಬೇಕು, ಬೆಂದಿಲ್ಲ ಅಂತ ಆವಾಗ ಅರ್ಥ. ಅದು ಕೈಗೆ ಹತ್ತಲ್ಲ ಆವಾಗ. ಮುದ್ದೆ ಹೇಗೆ ನಾವು ಮಾಡ್ತೀವಿ ಸೇಮ್ ಅದೇ ಥರ. ಮುದ್ದೆ ಬೆಂದಿದೆ ಅಂದರೆ ಅರ್ಥ ಏನು ಅಂದರೆ, ಕೈಗೆ ನಾವು ಒದ್ದೆ ಕೈಯಲ್ಲಿ ಮುಟ್ಟಿದ್ರೆ ಅದು ಕೈಗೆ ಹತ್ತಲ್ಲ, ಇಲ್ಲಾಂದರೆ ಕೈಗೆ ಹತ್ತುತ್ತೆ. ಆವಾಗ ಅದು ಬೆಂದಿದೆ ಬೆಂದಿಲ್ಲ ಅಂತ ಗೊತ್ತಾಗುತ್ತೆ. ಕೈಗೆ ಹತ್ತಬಾರ್ದು, ಆವಾಗ ಬೆಂದಿದೆ ಅಂತ ಅರ್ಥ. ನೋಡಿ ಈ ಥರ ತಿರುಗಿಸಿ ತಿರುಗಿಸಿ ಮತ್ತೆ ತಟ್ಟೆ ಮುಚ್ಚಿ ಮುಚ್ಚಿ ಇಡಬೇಕು. ನಾವು 1 ಅವರ್ ಆದಮೇಲೆ ಬಂದು ನೋಡಿ ಈ ಥರ ನೋಡಿ, ಈ ಥರ ಮಾಡಿ ನೋಡಿದಾಗ ಈ ಥರ ಕೈಗೆ ಹತ್ತಲ್ಲ ನೋಡಿ. ಒದ್ದೆ ಕೈಯಲ್ಲಿ ಈ ಥರ ಮಾಡಿ ನೋಡಬೇಕು. ತೋರಿಸ್ತಾ ಇದ್ದಾರೆ ನಮ್ಮ ಅತ್ತೆ, ಊರಿಂದ ಬಂದಿದ್ದಾರೆ ನಮ್ಮ ಸುವರ್ಣ ಅತ್ತೆ, ಅವರು ಮಾಡಿ ತೋರಿಸ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ವಾಣಿ, ವೈಶಾಲಿ ಅವರೆಲ್ಲ ಸೇರಿಕೊಂಡು ನಾವು ಹಪ್ಪಳ sandige ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ನಮ್ಮ ಧರ್ಮೇಂದ್ರ ಅವರ ಹೆಂಡತಿ ಅವರು ಕೂಡ ಒತ್ತಕ್ಕೆ ಬಂದರು, ಹೆಲ್ಪ್ ಮಾಡಿದ್ರು. ನೋಡಿ ಇವಳು ಅಗಲವಾಗಿ ಒತ್ತುತ್ತಾಳೆ, ಚಿಕ್ಕ ಚಿಕ್ಕದಾಗಿ ಒತ್ತಬೇಕು ಅಂತ ಅವ್ರು ತೋರಿಸ್ಕೊಡ್ತಾ ಇದ್ದಾರೆ. ಶ್ರುತಿ ಅಂತ ಅವರು, ಧರ್ಮೇಂದ್ರ ಅವ್ರ ಮಿಸ್ಸಸ್ಸು ಶ್ರುತಿ ಅಂತ, ಇವರು ಈ ಥರ ಚಿಕ್ಕ ಚಿಕ್ಕದಾಗಿ ಒತ್ತಬೇಕು ಅಂತ ನೀಟಾಗಿ ತೋರಿಸ್ಕೊಡ್ತಾ ಇದ್ದಾರೆ. ಅವರು ಪ್ರತಿ ಸಲ ಮಾಡಿ ಅಭ್ಯಾಸ ಇದೆ ಅಂತ ಹೇಳಿದ್ರು.
ಸುವರ್ಣತೆನೂ ಶ್ರುತಿನೂ ವರ್ಷ ವರ್ಷ ಮಾಡ್ತಾ ಇರ್ತಾರಲ್ಲ, ಹೀಗಾಗಿ ಅವರಿಗೆ ತುಂಬ ಅಭ್ಯಾಸ ಇದೆ. ಈ ಥರ ಚಿಕ್ಕ ಚಿಕ್ಕದಾಗಿ ಯಾಕೆ ಮಾಡಬೇಕು ಅಂತ ನಿಮಗೆ ಎಣ್ಣೆಲಿ ಹಾಕೋವಾಗ ಹೇಳಿದ್ನಲ್ಲ, ಅದಕ್ಕೋಸ್ಕರ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದಾರೆ ನೋಡಿ. ಈ ಥರ ಒತ್ಕೊಂಡು ನಾವು ಈ ಕೆಳಗಡೆ ಏನು ಒಂದು ದುಪಟ್ಟ ಹಾಕಿದ್ದಾರೆ ಕಾಟನ್ದು, ಅದು ಕಾಟನ್ದಿರಬೇಕು. ನೀರಲ್ಲಿ ಅದ್ದಿ ಹಿಂಡಿ ತೊಗೊಂಡು ಬಂದು ಈ ಕಡೆ ಈ ಥರ ಬಿಸಿಲಿಗೆ ನೆಲ ಎಲ್ಲ ತೊಳೆದ್ಬಿಟ್ಟು, ಟೆರೇಸಲ್ಲಿ ಎಲ್ಲ ತೊಳೆದ್ಬಿಟ್ಟು ಈ ನೀರಲ್ಲಿ ಎದ್ಬಿಟ್ಟು ಚೆನ್ನಾಗಿ ದುಪಟ್ಟ ಕಾಟನ್ದು ಒದ್ದೆ ಮಾಡಿ ಚೆನ್ನಾಗಿ ನೀರು ಹಿಂಡಿಬಿಟ್ಟು ತಂದು ಈ ಥರ ಬಿಸಿಲಿಗೆ ಹಾಕ್ಬಿಟ್ಟು ನೋಡಿ ಈ ಥರ ಚಕ್ಲಿ ಒಳ್ಳಲ್ಲಿ ಆ ಹಿಟ್ಟನ್ನು ತುಂಬಿ ನಮ್ಮ ಸುವರ್ಣತೆ ತುಂಬಿಕೊಟ್ರು. ಈ ಥರ ಶ್ರುತಿಯವರು ಒತ್ತಿ ತೋರಿಸಿದ್ರು, ನಾನು ವೀಡಿಯೋ ಮಾಡಿದೆ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ನಾವು ಚಕ್ಲಿ ಒಳ್ಳಲ್ಲಿ ಹಾಕ್ಕೊಂಬಿಟ್ಟು ಒಬ್ಬರು ತುಂಬಿಕೊಟ್ಟು ಒಬ್ಬರು ಒತ್ತಿದ್ರೆ ಬೇಗ ಬೇಗ ಆಗುತ್ತೆ. ಮತ್ತು ಬೆಳಗ್ಗೆ ಬೇಗ ನಾವು ಬಿಸಿಲು ಬರೋದರಲ್ಲಿ ಹೋಗಿ ಈ ಥರ ಒತ್ತಿ ಹಾಕಿ ಬಂದರೆ ನಾವು ಬಿಸಿಲಲ್ಲಿ ಕಷ್ಟ ಬೀಳೋದು ತಪ್ಪುತ್ತೆ ಅಂತ ಬೇಗ ಮಾಡಬೇಕು ಇದನ್ನು. ಇವಳು ತುಂಬ ಅಗಲವಾಗಿ ಹಾಕಿದ್ಲು ಅಂದ್ಬಿಟ್ಟು ಇವರು ಚಿಕ್ಕ ಚಿಕ್ಕದಾಗಿ ಹಾಕಿ ತೋರಿಸ್ತಾ ಇದ್ದಾರೆ ನೋಡಿ. ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಹಾಕಬೇಕು. ಆವಾಗ ಬಾಣಲೆನಲ್ಲಿ ಇಲ್ಲಾಂದರೆ ಊರಾಗಲ ಹರಡ್ಕೊಳ್ಳುತ್ತೆ. ಚಿಕ್ಕ ಚಿಕ್ಕ ಬಾಣಲೆನಲ್ಲಿ ಕರಿಯೋಕ್ಕಾಗೋದಿಲ್ಲ. ಇದು ಒಂದು ಹೋಲು ಸರಿಯಾಗಿ ಪ್ಲೇಟ್ ಕೂತಿಲ್ಲ ಅಂದರೆ ಈ ಥರ ಪ್ಲೇಟಲ್ಲಿ ಸೈಡಿಗೆ ಬರುತ್ತೆ. ನಾವು ಅದನ್ನು ಬಿಚ್ಚಿಬಿಟ್ಟು ಪ್ಲೇಟನ್ನು ಸರಿಯಾಗಿ ಕೂರಿಸಿದ್ರೆ ಸರಿಯಾಗಿ ಬರುತ್ತೆ. ನಾನು ಅದನ್ನು ಹೇಳೋಕ್ಕೋಸ್ಕರನೇ ಅದನ್ನು ತೋರಿಸಿದ್ದು ನೋಡಿ. ಈ ಥರ ಚೆನ್ನಾಗಿ ಬರಬೇಕು ಅಂದರೆ, ಇಲ್ಲಾಂದರೆ ಆ ಹಿಟ್ಟು ಖಾಲಿ ಆಗೋವರೆಗೂ ಒತ್ತಿಬಿಟ್ಟು ಆಮೇಲೆ ತೆಗೆದ್ಬಿಟ್ಟು ಪ್ಲೇಟನ್ನು ಚೆನ್ನಾಗಿ ಕೂರಿಸ್ಬಿಟ್ಟು ಮಾಡಬೇಕು. ಈ ಥರ ತಿರುಗಿಸಿದ್ರೆ ನೋಡಿ ಅವ್ರು ತೋರಿಸ್ತಾ ಇದ್ದಾರೆ ಶ್ರುತಿಯವರು ಯಾವ ಥರ ಮಾಡೋದು ಅಂತ. ನೋಡಿ ಅದು ಪ್ಲೇಟ್ ಒಂಚೂರು ಸೊಟ್ಟ ಕೂತಿರೋದಕ್ಕೆ ಈ ಥರ ಸೈಡಲ್ಲೆಲ್ಲ ಬಂದುಬಿಡುತ್ತೆ. ಅದು ಕೂಡ ಚಕ್ಲಿ ಥರನೇ ಕಾಣುತ್ತೆ, ಏನಾಗಲ್ಲ ಅಂತ ಪ್ರಾಬ್ಲಮ್ ಏನೂ ಆಗಲ್ಲ. ಎಲ್ಲ ಒಣಗುತ್ತೆ. ಒಣಗಿದ ಮೇಲೆ ಎಣ್ಣೆಲಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ದುಪ್ಪಟ್ಟ ಒದ್ದೆ ಇದೆ, ನಾವು ಸೈಡಲ್ಲಿ ಕೂತ್ಕೊಂಡು ಒತ್ತೋದು. ನೋಡಿ ಇವಾಗ ಒಣಗಿದೆ sandige ನೋಡಿ. 2 ದಿವಸ ಬಿಸಿಲಲ್ಲಿ ಹಾಕಿದ್ದಕ್ಕೆ, ಸಾಯಂಕಾಲ ಒಳಗೆ ತಂದಿಟ್ಬಿಟ್ಟು ತಿರುಗಿ ಬೆಳಗ್ಗೆ ಬಿಸಿಲಿಗೆ ಹಾಕಿದ್ದಕ್ಕೆ ಈ ಥರ ಒಣಗಿದೆ. ಇದನ್ನು ಕೂತ್ಕೊಂಡು ಬಿಡಿಸಿದ್ರೆ ನೀಟಾಗಿ ಬರುತ್ತೆ. ಪ್ಲಾಸ್ಟಿಕ್ ಶೀಟ್ ಮೇಲೆ ಕೂಡ ಹಾಕ್ಬೋದು ಅಥವಾ ಕಾಟನ್ ಬಟ್ಟೆ ಮೇಲೆ ಕೂಡ ಹಾಕ್ಬೋದು. ಈ ಥರ ಕಾಟನ್ ಬಟ್ಟೆ ಮೇಲೆ ಹಾಕಿದಾಗ ಅದು ಅಂಟ್ಕೊಂಡಿರುತ್ತಲ್ಲ, ನೀಟಾಗಿ ಹಿಂಗೆ ಬಿಡಿಸಿದ್ರೆ ಅದು ಬರುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ. ಅದು ಬಿಡಿಸೋದೊಂದು ವೀಡಿಯೋ ತೋರ್ಸೋಕ್ಕಾಗಲಿಲ್ಲ. ಈ ಥರ ನೋಡಿ, ಇದು ವಾಣಿಶ್ರೀ ಅವರು ವೀಡಿಯೋ ಮಾಡಿ ಕಳಿಸಿದ್ದು ನನಗೆ ಇದು ಒಂದು. ಸೊ ಅವರು ನೋಡಿ ಈ ಥರ ಒಣಗಿದ ಚಕ್ಲಿ sandige ಈ ಥರ ಕಾಣಿಸ್ತಾ ಇದೆ ತಟ್ಟೆನಲ್ಲಿ. ಈಗ ಇದನ್ನು ಎಣ್ಣೆಯಲ್ಲಿ ಯಾವ ಥರ ಕರೀತಾರೆ ಅಂತ ನೋಡೋಣ. ಎಣ್ಣೆ ಚೆನ್ನಾಗಿ ಕಾಯಿಸ್ಬಿಟ್ಟು ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಎಷ್ಟು ಅಗಲ ಆಗುತ್ತಲ್ವ, ಅದಕ್ಕೆ ಅದನ್ನು ಚಿಕ್ಕ ಚಿಕ್ಕದಾಗಿ ಹಾಕಬೇಕು ಅಂತ ಹೇಳಿದ್ದು. ಹಾಕೋವಾಗೇನೋ ಉಮೇದಲ್ಲಿ ನಾವು ದೊಡ್ಡ ದೊಡ್ಡದು ಹಾಕ್ಬಿಟ್ರೆ ನಾವು ಕರಿಯೋಕ್ಕೂ ಕೂಡ ದೊಡ್ಡ ಬಾಣಲೆ ಇಟ್ಟು ಜಾಸ್ತಿ ಎಣ್ಣೆ ಹಾಕಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಅಗಲ ಬಂದ್ಬಿಡುತ್ತೆ ನೋಡಿ, ಎಷ್ಟು ಅಗಲ ಆಯಿತು. ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಹಾಕಬೇಕು ಅಂತ. ಎಷ್ಟು ಚೆನ್ನಾಗಿ ಟೇಸ್ಟ್ ಇತ್ತು ಅಂದರೆ ನೀವು ನಂಬಲ್ಲ, ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳಿಗೆ ಮನೆಯಲ್ಲೇ ನಾವು ಕರ್ದು ಕೊಟ್ಟರೆ ಹೊರಗಿಂದು ನಾವು ಕೊಡಿಸೋದು ತಪ್ಪುತ್ತೆ ಅಲ್ವಾ? ಈ ಥರ ಮಕ್ಕಳು ಕೇಳಿದಾಗ ಏನಾದರೂ ತಿನ್ನಬೇಕು ಅಂತ ಸಾಯಂಕಾಲ ಇದನ್ನು ಕರ್ದು ಕೊಟ್ಟರೆ, ಆ ಕುರ್ಕುರೆ ಅದು ಇದು ತಿನ್ನೋದು ಬದಲು ಇದನ್ನು ಮಾಡಿಕೊಟ್ರೆ ತಿಂತಾರೆ ಅಂತ. ಹೆಲ್ದಿ ಆ್ಯಂಡ್ ಟೇಸ್ಟಿ ಇದು ಹಪ್ಪಳ sandige ನಮ್ಮ ಹಿರಿಯರು ಮಾಡಿದ್ದು. ಈ ಥರ ಎಲ್ಲರೂ ಮಾಡ್ಕೊಳ್ಳಿ, ಬಿಸಿಲನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಯಾರು ನನ್ನ ಚಾನಲ್ನ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದೀರಾ ಅವರಿಗೆಲ್ಲ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು ಸ್ನೇಹಿತರೆ, ಬಾಯ್.